ಫಸ್ಟು ಜನಾರ್ದನ್ ಹೇಳ್ದಂಗೆ ಸಾರಿ, ಸ್ವಲ್ಪ ಮೇಲೆ ಕೆಳಗಡೆ ಮಳೆ ಬರೋದ್ರಿಂದ ನಿಮಗೆ ಒಂಚೂರು ತೊಂದರೆ ಆಗಿದ್ರೆ. ಆಮೇಲೆ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ದೀರಾ ಎಲ್ಲ ಪಿಕ್ಚರ್ಗೂ, ಕೆ ಆರ್ ಜಿ ಇದೆ ಡಿಸ್ಟ್ರಿಬ್ಯೂಷನ್ ಆಗಿರಲಿ, ಪ್ರೊಡಕ್ಷನ್ದಾಗಿರಲಿ. ಸೊ ನಮ್ಮ ಮುಂದಿನ ಚಿತ್ರ ಪೌಡರ್ ಹೊಯ್ಸಳ ನಂತರ ರಿಲೀಸ್ ಫಿಫ್ಟೀನ್ತ್ ಅಂತ ಅನೌನ್ಸ್ ಆಗಿತ್ತು ಆಗಸ್ಟು. ಒಂದು ವಾರ ಮುಂದೂಡಿದ್ವಿ. ಕಾರಣ ಇಷ್ಟೇ, ಒಂಬತ್ತನೇ ತಾರೀಕಿಗೆ ಒಂದು ದೊಡ್ಡ ಸಿನಿಮಾ ಇದೆ, ಫಿಫ್ಟೀನ್ತ್ಗೆ ಇನ್ನೊಂದು ದೊಡ್ಡ ಸಿನಿಮಾ ಇದೆ ಕನ್ನಡದಲ್ಲಿ. ಎಲ್ಲ ಒಂದೇ ಟೈಮ್ ಬಂದು ಕ್ಲ್ಯಾಶ್ ಮಾಡಿ ಥಿಯೇಟರ್ಸ್ ಎಲ್ಲ ಹಂಚ್ಕೊಳ್ಳೋದು ಬದಲು ಸ್ಪೇಸ್ ಕೊಟ್ಟು ಬರೋಣ ಅಂತ ಒಂದೇನು ನಾವು ಡಿಸ್ಟ್ರಿಬ್ಯೂಟರ್ ಆಗಿ ಬೇರೆಯವ್ರ ಹತ್ರನೂ ಮಾತಾಡಿ ಟ್ವೆಂಟಿ ತರ್ಡಕ್ಕೆ ಮುಂದೆ ಹೋಗಿದ್ದೀವಿ. ಸ್ಪೇಸ್ ಎರಡು ಪಿಕ್ಚರ್ಗೆ ಇರುತ್ತೆ ಒಂದೇ ದಿನ ಬಂದಾಗ. ಸೊ ಒಂಬತ್ತಕ್ಕೆ ಭೀಮಾ ಬರ್ತಿದೆ, ಹದಿನೈದಕ್ಕೆ ಗಣೇಶ್ ಸರ್ದು ಕೃಷ್ಣಂ ಪ್ರಣಯಂ ಸಖಿ ಬರ್ತಿದೆ, ಗೌರಿ ಬರ್ತಿದೆ. ಸೊ ನಾವೇ ಟ್ವೆಂಟಿ ತರ್ಡ್ಗೆ ಹೋಗಿದ್ದೀವಿ. ಟ್ವೆಂಟಿ ತರ್ಡ್ ಸಿನಿಮಾ ರಿಲೀಸ್ ಆಗುತ್ತೆ. ಫಸ್ಟ್ ಆಫ್ ಫಸ್ಟ್ ಇದು ಟಿ ವಿ ಎಫ್ ಜೊತೆ ಫಸ್ಟ್ ಕೊಲಾಬ್ರೇಷನ್ನು. ನಾಲ್ಕು ಸಿನಿಮಾ ಮಾಡಬೇಕು ಅಂತ ಒಂದು ಯೋಜನೆಯಲ್ಲಿ ಅಗ್ರಿಮೆಂಟಲ್ಲಿ ಮಾಡಿದ್ದು ಇದು ಫಸ್ಟ್ ಸಿನಿಮಾ. ಕಾಮಿಡಿ ಬಂದ್ಬಿಟ್ಟು ದೀಪಕ್ ವೆಂಕಟೇಶ್ ಅಂತ ಕನ್ನಡದವರು, ಬಟ್ ಬಾಂಬೆಲಿ ಸೆಟ್ಲ್ ಆಗಿರೋ ರೈಟ್ರು. ಅವ್ರ ಹತ್ರ ಒಂದು ವರ್ಷದ ಹಿಂದೆ ನಾವು ಈ ಕಥೆನ ಪರ್ಚೇಸ್ ಮಾಡಿ, he's a writer basically. So very few scripts ಎಲ್ಲಿ ಕನ್ನಡದಲ್ಲಿ ಸಿನಿಮಾ ಮಾಡಿದಾಗ ರೈಟರ್ ಸೆಪ್ರೇಟ್, ಡೈರೆಕ್ಟರ್ ಸೆಪ್ರೇಟ್ ಅನ್ನೋದ್ರಲ್ಲಿ ಇದು ಒಂದು ಆ ಕ್ಯಾಟಗರಿಗೆ ಸೇರೋ ಪಿಕ್ಚರ್. ತುಂಬ ವೆರಿ ಫ್ಯೂ. ಸಮ್ಟೈಮ್ಸ್ ಡೈರೆಕ್ಟಾಗಿ ಬೇರೆ ರೈಟರ್ ಕರ್ಕೊಂಡು ಬರ್ತಾರೆ, ಬಟ್ ರೈಟ್ರು ಸೆಪ್ರೇಟಾಗಿ ತೊಗೊಂಡು ಡೈರೆಕ್ಟ್ರು ಸೆಪ್ರೇಟಾಗಿ ಆ್ಯಕ್ಟಿವೇಟ್ ಮಾಡಿರೋದ್ರಲ್ಲಿ one of the very first few scripts. ಅದರಲ್ಲಿ thanks Janardhan, because ತುಂಬ ಜನ, Janardhan he himself is also writer, ಅವರು ಅದನ್ನು ಬೇರೆಯವ್ರ ಸ್ಕ್ರಿಪ್ಟ್ನ ಒಪ್ಕೊಂಡಿರೋದ್ರಲ್ಲಿ thank you. And ಅದನ್ನು ಫಾರ್ಟಿ ಪರ್ಸೆಂಟ್ ಬದಲಾಯಿಸಿದ್ದಾರೆ. ಅವ್ರು ಹೇಳ್ದಂಗೆ ಲಾಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಏನು ನೋಡ್ತಾ ಇದ್ದೀವಿ, ಅಟ್ಲೀಸ್ಟ್ ನಾನು ನಾನು ತಪ್ಪಿರ್ಬೋದು, ಬಟ್ ನಾನು ನೋಡಿರೋ South Indian screen for the first time ಆ ಥರ ಒಂದು ಆ ಅದು ಕಂಟೆಂಟ್ ಬಂದಿರೋದು ಆ ಸ್ಕ್ರಿಪ್ಟಲ್ಲಿ ಅವ್ರು ಬರ್ದಿರೋದು ರೀತಿಯಾಗಲಿ, ಸಿ ಜಿ ಆಲ್ಮೋಸ್ಟ್ ಒಂದು ದೊಡ್ಡ ಸಿನಿಮಾಗೆ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಅಥವಾ ಎಕ್ಸ್ಪೆಂಡಿಚರ್ ಆಗುತ್ತೆ ಅಷ್ಟು ಈ ಪಿಕ್ಚರ್ಗಾಗಿದೆ. ನಾರ್ಮಲಿ ನಮಗೆ ನನಗೆ ನಾವು ಮಾಡಿರೋ ಬೇರೆ ಪಿಕ್ಚರ್ ಆಗಲಿ ಅದ್ರ ಅದಕ್ಕಿಂತ ಜಾಸ್ತಿ ಸಿ ಜಿ ಇದಕ್ಕಾಗಿದೆ. ಆ್ಯಕ್ಚುಲಿ ಟ್ವೈಸ್ ಥ್ರೈಸ್ ಈ ಸಿನಿಮಾಗಾಗಿದೆ ಸಿ ಜಿ ಆಗಲಿ, ಸೆಟ್ ವರ್ಕು ಅಷ್ಟೇ. So Advaith and Shanti Sagar D O P ಇಬ್ಬರು. ಅದ್ವೈತ್ ನಮಗೆ ಉತ್ತರಾಖಂಡನೂ ಮಾಡ್ತಿದ್ದಾರೆ, ಸಪ್ತ ಅವ್ರದ್ದು ಇದು. ಎಡಿಟರ್ ಹರಿ ಅಂತ first time, one of the very talented editors ನಾನು ನೋಡಿರೋದಲ್ಲ ಅವ್ರ ಸಿನಿಮಾ ನಮ್ಮ ವರ್ಕ್ ಮಾಡೋ ಜರ್ ಜರ್ನಿದಲ್ಲಿ. ವಾಸುಕಿ ಮ್ಯೂಸಿಕ್ಕು ಎರಡು ಸಾಂಗ್ ಇದೆ, ಒಂದು ಬಿಜು ಹಾಡಿದ್ರು, ಅದು ಚೆನ್ನಾಗಿ ಹೋಗ್ತಿದೆ ಯೂಟ್ಯೂಬಲ್ಲಿ. ಇವತ್ತು ಆ್ಯಂಟೋನಿ ದಾಸನ್ ಟಗರು ಬಂತು ಟಗರು ಮತ್ತು ಸೂರ್ಯ ಅಣ್ಣ ಅಂತ ಸಲಗದಲ್ಲಿ ಹಾಡಿದವರು ಹಾಡಿದ್ದಾರೆ, ಅದಕ್ಕೂ ಒಳ್ಳೆ ಪ್ರಶಂಸೆ ಬಂದಿದೆ. ಆ್ಯಕ್ಟರ್ಸ್ ಬಂದಾಗ ದಿಗಿ ಈಗ ಎರಡನೇ ಸಿನಿಮಾ ನಮ್ಮ ಜೊತೆ ಮಾಡ್ತಿದ್ದಾರೆ. ಮೊದಲನೇದು ಈಗ ಪೌಡರ್, ಧನ್ಯ, ಶರ್ಮಿಳಾ, ನಾಗಭೂಷಣ್, ಅನಿ, Rangayana Raghu, Gopalakrishna Deshpande, Huli Karthik, ಈ ಒಂಬತ್ತು ಜನ ಮೇನ್ ನಟರು. ಇದ್ರ ಜೊತೆಗೆ ಇದೆಲ್ಲ ಒಂದು ವಿಶಿಷ್ಟವಾಗಿ ಇಡೀ ಸಿನಿಮಾಗೆ ಸೂತ್ರಧಾರ, ಕಾಮಿಡಿ ಅಂದರೆ ಕನ್ನಡದಲ್ಲಿ ಬರೋ ಫಸ್ಟ್ ಹೆಸರು ಅವರೇ ಈ ಸಿನಿಮಾದ ಸೂತ್ರಧಾರ. ಎಲ್ಲ ಆಡಿಯನ್ಸ್ನ ಸಿನಿಮಾಗೆ ಒಳಗೆ ಕರ್ಕೊಂಡೋಗಿ ತೋರಿಸಿ ಆಚೆ ಕರ್ಕೊಂಡು ಬರೋ ಒಬ್ಬ ಒಂದು ವಾಯ್ಸ್ ನರೇಟರ್. ಆ ಒಂದು ಸದ್ಯದಲ್ಲೇ ಅವ್ರದ್ದು ಹೆಸರು with special A V release ಮಾಡ್ತೀವಿ. ಅವರು ಅಷ್ಟು ದೊಡ್ಡವರು ಅಂದರೆ ನಾನು ಹೇಳ್ದಂಗೆ ಅವರು ಅಷ್ಟು ಆ ಲಿಜೆಂಡ್ ಆಫ್ ಕಾಮಿಡಿ. ಅವ್ರು ಬಂದು ಈ ಸಿನಿಮಾನ ನಮಗೆ ನ್ಯಾರೇಟ್ ಮಾಡಿಕೊಡಿ ಅಂದಾಗ he's done that. So that is one of the highlights. T V F ಜೊತೆ, ಸಾರಿ, ಆಮೇಲೆ ಟಿ ವಿ ಎಫ್ ಅವರು ಆಲ್ಸೋ ಈ ಸಿನಿಮಾದಲ್ಲಿ ನಾವು ಈ ಸಿನಿಮಾ ಇದೆ ಮಾಡ್ತೀರಾ ಅಂತಂದಾಗ ಅವರು ಕಂಟೆಂಟಲ್ಲಿ ಅವ್ರು ಆಲ್ರೆಡಿ ಕಿಂಗ್, ಬಟ್ ನಮ್ಮ ಕಂಟೆಂಟ್ ಜೊತೆ ಅವರು ಅವ್ರು ಸ್ಪೆಷಲಾಗಿ ಆ್ಯಡ್ ಮಾಡಿದ್ದಾರೆ ಅವ್ರವ್ರ ಇನ್ಪುಟ್ಸ್ ಎಲ್ಲ. ಪಿಕ್ಚರು ನನಗೆ ಲಾಸ್ಟ್ ಕಂಟೆಂಟ್ ನೋಡಿದಾಗ, ಫೈನಲ್ ಕಾಪಿ ನೋಡಿದಾಗ ಭಾಳ ಖುಷಿಯಾಗಿದೆ. ಸೆನ್ಸರ್ಗೆ ಹೋಗ್ತಿದೆ ನೆಕ್ಸ್ಟ್ ವೀಕ್, ಆಗಸ್ಟ್ ಸೆವೆಂತ್ ಅಥವಾ ಏಯ್ತ್ ಟ್ರೇಲರ್ ಲಾಂಚ್ ಮಾಡಬೇಕು ಅನ್ನೋದಿದೆ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಹಾಗೇ ಇರಲಿ, ನಮಗೆ ಎಲ್ಲ ಸಿನಿಮಾಗೂ ಹೀಗೆ ಇರಲಿ. Thank you.